ಹಾಯ್, ಎಲ್ರಿಗೂ ನಮಸ್ಕಾರ. Mona job update YouTube ಚಾನಲ್ಗೆ ನಿಮ್ಮೆಲ್ರಿಗೂ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ಇವತ್ತಿನ ಜಾಬ್ ಅಪ್ಡೇಟ್ ಏನಿದೆ ಅಂತ ಹೇಳಿದ್ರೆ, ಬೆಂಗಳೂರು ಮೆಟ್ರೋ ರೈಲು ನಿಗಮ ನಿಯಮಿತ B M R C L ಕಾರ್ಯಾಚರಣೆ ಮತ್ತು ನಿರ್ವಹಣೆ ವಿಭಾಗದಲ್ಲಿ ಆ, ಖಾಲಿ ಇರ್ತಕ್ಕಂಥ ಹುದ್ದೆಗಳನ್ನು ಭರ್ತಿ ಮಾಡೋದಕ್ಕೆ ನೇಮಕಾತಿ ಪ್ರಕಟಣೆಯನ್ನು ಬಿಡುಗಡೆ ಮಾಡಿದ್ದಾರೆ. ಈ ಒಂದು ಜಾಬ್ ಬಂದು ಪ್ಯೂರ್ಲಿ ಕಾಂಟ್ರಾಕ್ಟ್ ಬೇಸಿಸ್ ಆಗಿರುತ್ತೆ. ಮೀನ್ಸ್ ಗುತ್ತಿಗೆ ಆಧಾರದ ಮೇಲೆ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ತಾರೆ. ಇನ್ನು ಹುದ್ದೆಗಳ ವಿವರಗಳನ್ನು ನೋಡೋದಾದರೆ, ನೇಮಕಾತಿ ಪ್ರಾಧಿಕಾರ, ಬೆಂಗಳೂರು ಮೆಟ್ರೋ ರೈಲು ನಿಗಮ ನಿಯಮಿತ. ಹುದ್ದೆಯ ಹೆಸರು ಟ್ರೈನ್ ಆಪರೇಟರು. ಇನ್ನು ಒಟ್ಟಾರೆಯಾಗಿ ಇರ್ತಕ್ಕಂಥ ಹುದ್ದೆಗಳ ಸಂಖ್ಯೆ ಐವತ್ತು. ಇನ್ನು ವೇತನ ಶ್ರೇಣಿಯನ್ನು ನೋಡೋದಾದರೆ ಮೂವತ್ತೈದು ಸಾವಿರದಿಂದ ಎಂಬತ್ತೆರಡು ಸಾವಿರದ ಆರುನೂರ ಅರವತ್ತು. ಜೊತೆಗೆ ನಿಮಗೆ ಇಯರ್ಲಿ ಇಯರ್ಲಿ ತ್ರೀ ಪರ್ಸೆಂಟ್ ಇನ್ಕ್ರಿಮೆಂಟನ್ನು ಮಾಡ್ತಾ ಹೋಗ್ತಾರೆ. ಇದ್ರ ಜೊತೆಗೆ ಇನ್ನಿತರ ಭತ್ಯೆಗಳನ್ನು ಕೊಡ್ತಾ ಹೋಗ್ತಾರೆ. ಇನ್ನು ಸೇವೆ ಅವಧಿ ನೋಡೋದಾದರೆ ಐದು ವರ್ಷ ಮಾತ್ರ ಆಗಿರುತ್ತೆ. ನಾನು ಈಗಾಗಲೇ ಹೇಳಿದ್ದೀನಿ ಪ್ಯೂರ್ಲಿ ಕಾಂಟ್ರಾಕ್ಟ್ ಬೇಸಿಸ್ ಅಂತ. ಇನ್ನೇನಾದರೂ ಎಕ್ಸ್ಟೆಂಡ್ ಆಗೋದಾದರೆ ನಿಮ್ಮ ಪರ್ಫಾರ್ಮೆನ್ಸ್ ಬೇಸ್ ಮೇಲೆ ಈ ಒಂದು ಜಾಬ್ ಅನ್ನೋದು ನಿಮಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಇನ್ನು ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ವಿದ್ಯಾರ್ಹತೆಯನ್ನು ನೋಡೋದಾದರೆ, ಮೂರು ವರ್ಷದ ಡಿಪ್ಲೊಮೊ ಶಿಕ್ಷಣವನ್ನು electrical engineering, electrical and electronic engineering, telecommunication, electronics and communication engineering, electrical power system, industrial electronics, mechanical engineering ಅಥವಾ ತತ್ಸಮಾನ ಶಿಕ್ಷಣವನ್ನು ಪಡೆದಿರಬೇಕಾಗತ್ತೆ. ಇನ್ನು ವಯೋಮಿತಿಯನ್ನು ನೋಡೋದಾದರೆ ಗರಿಷ್ಠ ನಿಮಗೆ ಮೂವತ್ತೆಂಟು ವರ್ಷ ಮೀರಿರಬಾರ್ದು. ಅಂದರೆ ಮೂವತ್ತೆಂಟು ವರ್ಷದೊಳಗಡೆ ನಿಮ್ಮ ಏಜ್ ಇರಬೇಕಾಗತ್ತೆ. ಇನ್ನು ಅರ್ಜಿಯನ್ನು ಸಲ್ಲಿಸ್ತಕ್ಕಂಥ ವಿಧಾನವನ್ನು ನೋಡೋದಾದರೆ, ಇಲ್ಲಿ ಕಾಣಿಸ್ತಾ ಇರುವಂಥ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಒಂದು ವೆಬ್ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ಟ್ರೈನ್ ಆಪರೇಟರ್ ನೋಟಿಫಿಕೇಷನ್ ಕಾಣಿಸುತ್ತೆ. ಅಲ್ಲಿ ನೀವು "Click here to up apply online" ಅಂತ ಇರುತ್ತೆ. ಅಲ್ಲಿ ನೀವು ಕ್ಲಿಕ್ ಮಾಡಿದ್ರೆ ಮತ್ತೊಂದು ವೆಬ್ ಪೇಜ್ ನಿಮಗೆ ಓಪನ್ ಆಗುತ್ತೆ. ಅಲ್ಲಿ ಕೇಳೋ ಅಂಥ ಮಾಹಿತಿಗಳನ್ನೆಲ್ಲ ನೀವು ಫಿಲ್ ಮಾಡಿ, ಆ ಫಿಲ್ ಮಾಡಿದ ನಂತರ ನೀವೇನು ಫಿಲ್ ಮಾಡಿರ್ತೀರ ಅಲ್ವಾ, ಆ ಅರ್ಜಿಯನ್ನು ಪ್ರಿಂಟ್ ತೊಗೊಂಡು ನಾನು ಒಂದು ಅಡ್ರೆಸ್ಸನ್ನು ಕೊಡ್ತೀನಿ, ಆ ಒಂದು ಅಡ್ರೆಸ್ಗೆ ನೀವು ಸಬ್ಮಿಟ್ ಮಾಡಬೇಕಾಗತ್ತೆ. ಇದು ಕಂಪಲ್ಸರಿ, ನೀವು ಸಬ್ಮಿಟ್ ಮಾಡಲೇಬೇಕಾಗಿರುತ್ತೆ. ಆ ಒಂದು ಅರ್ಜಿ ಪ್ರಿಂಟನ್ನು ನೀವು ಇಲ್ಲಿ ಕಾಣಿಸ್ತಾ ಇರ್ತಕ್ಕಂಥ ಅಡ್ರೆಸ್ಗೆ ಸಬ್ಮಿಟ್ ಮಾಡಬೇಕಾಗತ್ತೆ. ಇನ್ನು ವಿಳಾಸ ಈ ರೀತಿಯಾಗಿರುತ್ತೆ: General Manager H R, Bengaluru Metro Rail Corporation Limited, ಮೂರನೇ ಮಹಡಿ, B M T C complex, K H ರಸ್ತೆ, ಶಾಂತಿನಗರ, ಬೆಂಗಳೂರು. ಇನ್ನು ಏನಾದರೂ ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ನೀವು ಅಫಿಷಿಯಲ್ ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅದ್ರ ಜೊತೆಗೆ ನಿಮಗೆ ದೂರವಾಣಿ ಸಂಖ್ಯೆ ಮತ್ತು ಇಮೇಲ್ ಕೂಡ ಕೊಟ್ಟಿರ್ತೀನಿ. ನೀವು ಇನ್ನೂ ಇನ್ನೂ ಕೂಡ ಈ ಒಂದು ಹುದ್ದೆಗಳ ಬಗ್ಗೆ ಮಾಹಿತಿಯನ್ನು ಪಡ್ಕೋಬೋದು. ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ, ಹೆಲ್ಪ್ಫುಲ್ ಆಗಿತ್ತು ಅಂತ ಹೇಳಿದ್ರೆ, ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.